ಒಳ ಮೀಸಲಾತಿ ಜಾರಿಗೆ ದಲಿತ ಸಮುದಾಯದಿಂದ ಪ್ರತಿಭಟನೆ.
ಬೀಸಿ ಕರೆದಿದೆ ಹೋರಾಟದ ಹೊಂಬೆಳಕು, ಕೈಯ ಬೀಸಿ ಕರೆದಿದೆ, ಗಟ್ಟಿಯಾಗಿ ಕೂಗಿ ಏಳಿರಿ.
ತುಮಕೂರು ಡಿಸಿ ಕಚೇರಿ ಮುಂದೆ ಪ್ರೊಟೆಸ್ಟ್ ಮಾಡಿ ಆಕ್ರೋಶ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ದಲಿತ ಸಮುದಾಯಗಳಿಗೆ ಒಳ ಮೀಸಲಾತಿ ನೀಡುವಂತೆ ಆಗ್ರಹಿಸಿ ದಲಿತ ಸಮುದಾಯದ ಮುಖಂಡರು ಹಾಗೂ ದಲಿತ ಪರ ಸಂಘಟನೆಗಳು ತುಮಕೂರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ದಾರೆ. ದಲಿತ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿಗೆ ತರುವಂತೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದ್ರೂ ಕೂಡ ಸರ್ಕಾರ ಮಾತ್ರ ಇನ್ನೂ ಜಾರಿಗೆ ಮಾಡಿಲ್ಲ. ಹೀಗಾಗಿ ಕೂಡಲೇ ಒಳ ಮೀಸಲಾತಿಗಾಗಿ ಜಾರಿಗೆ ಆಗ್ರಹಿಸಿ ಇಂದು ಡಿಸಿ ಕಚೇರಿ ಮುಂದೆ ನೂರಾರು ಮಂದಿ ದಲಿತ ಮುಖಂಡರು ಪ್ರೊಟೆಸ್ಟ್ ಮಾಡುವ ಮೂಲಕ ಆಕ್ರೋಶ ಹೊರಹಾಕಿದ್ದಾರೆ.
ಜಾರಿಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್.
ಪ್ರತಿಭಟನೆಯಲ್ಲಿ ದಲಿತ ಪರ ಸಂಘಟನೆಯ ಜಿಲ್ಲಾಧ್ಯಕ್ಷ ಭರತ್ ಕುಮಾರ್, ದಲಿತ ಪರ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೃಷ್ಣಮೂರ್ತಿ, ಜಿಲ್ಲಾ ಉಪಾಧ್ಯಕ್ಷ ಕುಮಾರ್ ಹಾಗೂ ದಲಿತ ಮುಖಂಡರು ಭಾಗಿಯಾಗಿದ್ರು. ಈ ವೇಳೆ ಸದಾಶಿವ ಆಯೋಗದ ದತ್ತಾಂಶಗಳಿಂದ ವರದಿಯ ಶಿಫಾರಸುಗಳನ್ನು ಬಳಸಿಕೊಂಡು ವರದಿ ತಯಾರಿಸಲು ಸರ್ಕಾರ ಆದೇಶ ನೀಡಬೇಕು. ಸಚಿವ ಸಂಪುಟವು ನಿರ್ಣಯಿಸಿದಂತೆ ಒಳ ಮೀಸಲಾತಿ ಜಾರಿಯಾಗುವವರೆಗೂ ಸರ್ಕಾರಿ ಉದ್ಯೋಗ ನೇಮಕಾತಿಗಳನ್ನು ತಡೆಹಿಡಿಬೇಕು. ಅಲ್ಲದೆ ನಿಜವಾದ ನಲವತ್ತೊಂಬತ್ತು ಅಲೆಮಾರಿಗಳನ್ನ ಪ್ರತ್ಯೇಕವಾಗಿ ಗುರುತಿಸಿ ಶೇಕಡಾ ಒಂದಕ್ಕಿಂತ ಹೆಚ್ಚು ಒಳ ಮೀಸಲಾತಿಯನ್ನ ನೀಡಿ ಪ್ರತ್ಯೇಕ ಅಭಿವೃದ್ಧಿ ಸ್ಥಾಪಿಸಬೇಕು ಎಂದು ದಲಿತ ಮುಖಂಡರು ಆಗ್ರಹಿಸಿದರು.
ಜೈ ಭೀಮ್, ಜೈ ಮಾದಿಗ. ನನ್ನ ಹೆಸರು ಡಿ ಭರತ್ ಕುಮಾರ್ ಬೆಲ್ಲದಮಡು, ಜಿಲ್ಲಾ ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮೂವತ್ತೈದು ವರ್ಷಗಳ ಕಾಲ ನಮ್ಮ ನೆರೆ ರಾಜ್ಯದ ನಮ್ಮ ಸಹೋದರ ಆಂಧ್ರ ಮಾದಿಗರು ಈ ಒಳ ಮೀಸಲಾತಿ ಎ ಬಿ ಸಿ ಡಿ ವರ್ಗೀಕರಣ ಮಾಡೋ ಅಂಥ ಹೋರಾಟವನ್ನು ಮಾಡ್ತಾ ಬಂದರು. ನಾವು ಕೂಡ ಅವರ ಒಟ್ಟೊಟ್ಟಿಗೆ ಮೂವತ್ತು ವರ್ಷಗಳಿಂದ ಈ ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ. ನಾವು ರಸ್ತೆ ಚಳವಳಿ ಮಾಡಿದ್ದೀವಿ, ಪಿಕೆಟಿಂಗ್ಗಳು ಮಾಡಿದ್ದೀವಿ, ಎಲ್ಲ ಶಾಸ್ತ್ರಿ ಎಲ್ಲ ಶಾಸಕರು ಸಚಿವರ ಮನೆಗಳ ಮುಂದೆ ಧರಣಿಗಳನ್ನ ಮಾಡಿದ್ದೀವಿ, ಎಲ್ಲ ಪ್ರಯತ್ನಗಳನ್ನ ಮಾಡಿದ್ದೀವಿ, ಅರಬೆತ್ತಲೇ ಮಾಡಿದ್ದೀವಿ. ಆದರೆ ಪಾದಯಾತ್ರೆ ಮಾಡಿದ್ದೀವಿ. ಯಾವುದೇ ಹಿಂದೆ ಇದ್ದಂಥ ಜೆ ಡಿ ಎಸ್ ಸರ್ಕಾರದವರು ಏನು ಹೇಳ್ತಿದ್ರು, ಕುಮಾರಸ್ವಾಮಿ ಅವ್ರು ಹೇಳ್ತಿದ್ರು, ನಾನು ಸಿ ಎಮ್ ಆಗ್ಬಿಟ್ರೆ ಒಂದೇ ದಿನದಲ್ಲಿ ಇದನ್ನು ನಾನು ಜಾರಿ ಮಾಡ್ತೀನಿ ಅಂದರು. ನಂತರ ಬಿ ಜೆ ಪಿನವರು ಸೆಂಟ್ರಲಲ್ಲಿ ಅವರೇ ಇದ್ದರು, ಸ್ಟೇಟಲ್ಲಿ ಅವರೇ ಇದ್ದರು, ಅವರು ಕೂಡ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಲ್ಲ. ಇವತ್ತು ಮಾತ್ರ ಶೋ ಕೊಡ್ತಾ ಇದ್ದಾರೆ. ಎಲ್ಲ ನಮ್ಮ ಮಾದಿಗ ಮುಖಂಡರುಗಳೇ ಅವರು ದುಡ್ಡು ಕೊಟ್ಕೊಂಡು ಅಲ್ಲಲ್ಲಲ್ಲೇ ಕಾರ್ಯಕ್ರಮಗಳು ಮಾಡಿಸ್ಕೊಂಡು ಕಾಂಗ್ರೆಸ್ ವಿರೋಧ ಚಟುವಟಿಕೆಗಳು ಮಾಡ್ತಾ ಇದ್ದಾರೆ. ಈ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಹಿಂದ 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 ಅಂತ ಹೇಳ್ಕೊಂಡ್ ಬಂದಂಥ ಸಿದ್ದರಾಮಯ್ಯನವರು ಅಹಿಂದ ಅನ್ನೋ ಅರ್ಥ ಅವ್ರಿಗೆ ನಿಜವಾಗ್ಲೂ ಗೊತ್ತಿಲ್ಲ. ಗೊತ್ತಿದ್ರೆ ಏನು ಈ ಮನುವಾದಿ ಪಕ್ಷ ಬಿ ಜೆ ಪಿ ರಾಜ್ಯದಲ್ಲಿ ಬರಬಾರ್ದು ಅನ್ನೋ ಕಾರಣಕ್ಕೆ ಇಡೀ ಮಾದಿಗರು, ಇಡೀ ಇಡೀ ದಲಿತರು ಎಲ್ಲ ಸಂಘಟನೆ ಒಗ್ಗ ಒಕ್ಕರ್ಲಾಗಿ ಇವ್ರಿಗೆ ಬೆಂಬಲ ಮಾಡಿ ಈ ಸರಿ ನಾವೇನು ಇವ್ರನ್ನ ಗೆಲ್ಲಿಸಿದ್ವಿ, ಇವರು ಸರ್ಕಾರ ಮಾಡಂಗೆ ಮಾಡಿದ್ವಿ, ಇವ್ರನ್ನ ಸಿ ಎಮ್ ಮಾಡಿದ್ವಿ. ಇವ್ರಿಗೆ ಒಂದಿಷ್ಟು ನಿಯತ್ತಿಲ್ಲ. ಇವರು ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದ್ರು, ಇವರು ಆರ ಆರನೇ ಬಗ್ಗೆನೇ ಒಳ ಮೀಸಲಾತಿ ಜಾರಿ ಮಾಡ್ತೀನಿ ಅಂತ ಅವರೇ ಕೊಟ್ಟಿರ್ತಕ್ಕಂಥ ಮಾತನ್ನು ಅವರೇ ತಪ್ಪಿ ಮಾದಿಗೆ ತಪ್ಪಿದವ್ರು ಮಾದಿಗ ಅಂತ ನಮ್ಮ ಹಳ್ಳಿ ಕಡೆ ಕಾಮನ್ ನಾವು ಬೈತೀವಿ. ಅಮಾಯಕರುಗಳು ಏ ಮಾದಿಗೆ ತಪ್ಪದಂಗೆ ಕೊಡೋ ಮಾದಿಗ ನಾವಲ್ಲ ಅನ್ನೋ ಅನ್ನೋ ಮಾತುಗಳನ್ನ ಹೇಳ್ತಾರೆ. ಆ ಥರದ ಒಂದು ಅಪಹರಣಕ್ಕೆ ಇವರು ಗುರಿಯಾಗಿದ್ದಾರೆ. ಯಾರು? ಸಿದ್ದರಾಮಯ್ಯನವರು. ನಿಮಗೆ ನಿಜವಾಗ್ಲೂ ಏನು ಎ ಜೆ ಸದಸ್ಯ ಆಯೋಗದ ಹೊರದಿರ್ತ ಇರ್ತಕ್ಕಂಥ ಎಂಪರಿಕಲ್ ಡೇಟಾ ದತ್ತಾಂಶ ಇದೆ, ತುಂಬ ಸ್ಪಷ್ಟವಾಗಿದೆ. ಸ್ಪಷ್ಟವಾಗಿದೆ ಅನ್ನೋ ಕಾರಣಕ್ಕೇ ಸುಪ್ರೀಂ ಕೋರ್ಟ್ ಅದನ್ನು ಜಾರಿ ಮಾಡಿ ಅಂತ ಹೇಳ್ಬಿಟ್ಟು ಆದೇಶ ಮಾಡಿರೋದು. ಸುಪ್ರೀಂ ಕೋರ್ಟ್ ಆದೇಶವನ್ನು ನೀವು ಉಲ್ಲಂಘನೆ ಮಾಡಿ ನಿಮಗೆ ಉಸಿರು ಕೊಟ್ಟಂಥ, ಜೀವದಾನ ಕೊಟ್ಟಂಥ, ನಿಮಗೆ ಕೂತ್ಕೊಳ್ಳೋಕೆ ಚೇರ್ ಕೊಟ್ಟಂಥ ಈ ಮಾದಿಗ ಸಮುದಾಯಕ್ಕೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಾ. ನೀವು ನಿಮಗೆ ನೀವು ವಂಚನೆ ಮಾಡಿ, ನೀವು ನಮ್ಗೆ ವಂಚನೆ ಮಾಡ್ತಿಲ್ಲ, ನಿಮಗೆ ನೀವೇ ವಂಚನೆ ಮಾಡ್ಕೊತಾ ಇದ್ದೀರಾ. ದಯಮಾಡಿ ಹೇಳ್ತಾ ಇದ್ದೀವಿ, ಈ ಕೂಡಲೇ ನಾಗಮೋಹನ್ ದಾಸ್ ವರದಿನ ವರದಿಗೆ ಎ ಜೆ ಸದಸ್ಯ ಆಯೋಗದ ಆಯೋಗದಲ್ಲಿರ್ತಕ್ಕಂಥ ದತ್ತಾಂಶವನ್ನು ನೀವೇ ಕೊಟ್ಟು, ನೀವೇ ಶಿಫಾರಸು ಮಾಡಿ, ನೀವೇ ಪ್ರದಾನ ಮಾಡಿ ಇದನ್ನು ಈ ಕೂಡಲೇ ಜಾರಿ ಮಾಡಿಲ್ಲ ಅಂದರೆ ಮುಂದೆ ಬರ್ತಕ್ಕಂಥ T P, Z P, M P, M L ಎಗಳ ಚುನಾವಣೆಗಳಲ್ಲಿ ಇಡೀ ನಿಮ್ಮ ಪಕ್ಷದ ಎಲ್ಲ ಅಭ್ಯರ್ಥಿಗಳನ್ನ ಈ ಮಾದಿಗ ಜನಾಂಗ ಒಗ್ಗಟ್ಟಾಗಿ ನಿಮ್ಮ ಹತ್ರ ದುಡ್ಡು ತಗೊಂಡು ಓಟ್ ಹಾಕ್ತಾರೆ ನೀವು ಅಂದ್ಕೊಂಡಿದ್ದೀರಾ. ಈ ಸಾರಿ ಹೊಸ ಟೆಕ್ನಿಕ್ ಮಾಡಿ ದುಡ್ಡು ತಗೊಂಡು ನಿಮ್ಗೆ ಓಟ್ ಹಾಕಲ್ಲ. ಇಂಥ ಟೆಕ್ನಿಕನ್ನು ನಾವು ಮಾಡಿ ನಿಮ್ಮ ಎಲ್ಲ ನಿಮ್ಮ ನಿಮ್ಮನ್ನು ಮನೆಗಳಿಗೆ ಕಳಿಸಿ ನಿಮ್ಮ ಸರ್ಕಾರವನ್ನು ಇವತ್ತು ಮೂಲೆ ಕುಣಿಸುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ನಮಗೂ ಟೆಕ್ನಿಕಲ್ ಗೊತ್ತು, ನಮಗೂ ಐಡಿಯಾಲಜಿ ಇದೆ. ದಯಮಾಡಿ ನಿಮಗೆ ನಿಜವಾಗ್ಲೂ ನಿಯತ್ತಿದ್ರೆ, ನಿಮ್ಗೆ ಮನ ಮನುಷ್ಯತ್ವ ಇದ್ದರೆ ಈ ಕೂಡಲೇ ನೀವು ಒಳ ಮೀಸಲಾತಿಯನ್ನು ಯಥಾವತ್ತು ಜಾರಿ ಮಾಡಬೇಕು. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಮಾದಿಗ.
ಕೂಡಲೇ ದಲಿತ ಸಮುದಾಯಕ್ಕೆ ನೀಡಬೇಕಾದ ಒಳ ಮೀಸಲಾತಿ ನೀಡಬೇಕೆಂದು ಜಿಲ್ಲಾಡಳಿತದ ಮೂಲಕ ಮುಖ್ಯಮಂತ್ರಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ಎಲ್ರಿಗೂ ಜೈ ಭೀಮ್. ಏನಿವತ್ತು ಸುಪ್ರೀಂ ಕೋರ್ಟನ್ನು ಗೌರವಿಸಿ ಯಥಾವತ್ತಾಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಂತೇಳಿ ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ದಲಿತ ಸಂಘಟನೆಗಳ ಒಕ್ಕೂಟ ಹಾಗೂ ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ವತಿಯಿಂದನ ನಾವು ಇವತ್ತು ಮೂವತ್ತೊಂದು ಜಿಲ್ಲೆನಲ್ಲೂ ಕೂಡ ಡಿ ಸಿ ಕಚೇರಿಗಳ ಮುಂದೆ ಪ್ರತಿಭಟನೆ ಧರಣಿ ಮಾಡ್ತಕ್ಕಂಥ ಮುಖಾಂತರ ಅವರಿಗೆ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡಲಿಕ್ಕೆ ಈ ದಿನ ಎಲ್ಲರೂ ಕೂಡ ಒಕ್ಕೂಟರಾಗಿ ಬಂದು ನಾವು ಡಿ ಸಿ ಅವರಿಗೆ ಒಂದು ಮನವಿಯನ್ನು ನೀಡಿದ್ದೀವಿ. ಈ ಸಂದರ್ಭದಲ್ಲಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ಏನು ನಮ್ಮ ನೆರೆ ರಾಜ್ಯದಂಥ ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ಈಗಾಗಲೇ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಒಳ ಮೀಸಲಾತಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಲಿಕ್ಕೆ ಅಲ್ಲಿನ ರಾಜ್ಯ ಸರ್ಕಾರಗಳು ಮತ್ತು ಸಚಿವ ಸಂಪುಟ, ಮುಖ್ಯಮಂತ್ರಿಗಳು ಕೂಡ ಸಮ್ಮತಿಯನ್ನು ನೀಡಿದ್ದಾರೆ. ಆದರೆ ಇಲ್ಲಿ ಕರ್ನಾಟಕದಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶ ಬಂದು ಮೂರು ತಿಂಗಳು ಕಳೆದರೂ ಕೂಡ ಇನ್ನೂ ಮೀನಾಮೇಷ ಎಣಿಸ್ಕೊಂಡು ದಲಿತರ ಕೆಂಗಣ್ಣಿಗೆ ಗುರಿಯಾಗ್ತಾ ಇದೆ. ಡಾಟಾ ಎಂಟ್ರಿ ಅಂತೇಳಿ ಸುಳ್ಳು ಸಬಾಬುಗಳನ್ನು ಹೇಳ್ತಾ ಕಾಲಹರಣ ಮಾಡಿ ಏನು ಈ ದಿನ ನಾಗಮೋಹನ್ ದಾಸರವರ ಏಕ ಸದಸ್ಯತ್ವ ಪೀಠವನ್ನು ರಚಿಸಿ ಅವರು ಕೂಡ ಯಾವುದೇ ಒಂದು ವ್ಯವಸ್ಥಿತವಾದಂಥ ಚೇರು ಟೇಬಲ್ ಕೊಡ್ದಲೇ ವಿನಾಕಾರಣ ಡಾಟಾ ಎಂಟ್ರಿಯ ಕಥೆಯನ್ನು ಹೇಳ್ಕೊಂಡು ಈ ಮಾದಿಗ ಸಮುದಾಯಕ್ಕೆ ಕಣ್ಣಿಗೆ ಸುಣ್ಣವನ್ನು ಬಳಿತಕ್ಕಂಥ ಕೆಲಸವನ್ನು ಮಾಡಿದೆ. ಇದೇ ರೀತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಯ ಮಾದಿಗ ಸಮುದಾಯಗಳು ಕೂಡ ಎಲ್ಲ ಒಕ್ಕೂರ್ಲಿಂದ ನಾವು ವಿಧಾನಸೌಧ ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿಧಾನಸೌಧವನ್ನು ಮುತ್ತಿಗೆ ಹಾಕಿ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಇವ್ರನ್ನ ಖಂಡಿತ ಕಾಂಗ್ರೆಸ್ ಸರ್ಕಾರವನ್ನು ನಾವು ಪರ್ಮನೆಂಟಾಗಿ ಮನೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾದಿಗ ಸಮುದಾಯ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಕ್ಯಾಮರಾ ಪರ್ಸನ್ ಸಂಜಯ್ ಜೊತೆ ದೀಪಕ್, prajashakthi TV, Tumakuru.
ಜಾರಿಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್.